ಸಮಾಜ ಸೇವಕರು, ಉದ್ಯಮಿಗಳಾದ ಲಯನ್ ಡಾಕ್ಟರ್ ಸಿ ಜಯರಾಜ್ ಮತ್ತು ಅವರ ಸ್ನೇಹಿತರಾದ ಸಂದೀಪ್ ಮತ್ತು ಚೇತನ್ ರವರಿಂದ ತಿರುಮಲ ತಿರುಪತಿ ಪಾದಯಾತ್ರಿಗಳಿಗೆ ಪ್ರಸಾದದ ವ್ಯವಸ್ಥೆ. ಭಗವಂತನ ಸಾಕ್ಷಾತ್ಕಾರಕ್ಕಾಗಿ ಭಕ್ತರು ಹಲವು ಮಾರ್ಗಗಳನ್ನು ಅನುಸರಿಸುತ್ತಾರೆ. ಅದರಂತೆಯೇ ತಿರುಮಲ ತಿರುಪತಿ ವೆಂಕಟೇಶ್ವರ ಸ್ವಾಮಿ ಸನ್ನಿಧಿಗೆ ಪ್ರತಿ ವರ್ಷ ಕೋಟ್ಯಾಂತರ ಭಕ್ತರು ದರ್ಶನಕ್ಕಾಗಿ ತೆರಳಿ ತಮ್ಮ ಸಾಕ್ಷಾತ್ಕಾರವನ್ನು ಪಡೆದುಕೊಳ್ಳುತ್ತಾರೆ. ಆ ನಿಟ್ಟಿನಲ್ಲಿ ಬೆಂಗಳೂರಿನ HMT ಕಾರ್ಖಾನೆಯಿಂದ ತಿರುಮಲ ತಿರುಪತಿ ಸೇವಾ ಟ್ರಸ್ಟ್ನಿಂದ 49 ವರ್ಷಗಳಿಂದ ನಿರಂತರವಾಗಿ ಪಾದಯಾತ್ರೆಯನ್ನು ಕೈಗೊಂಡಿದ್ದು, ಈ ವರ್ಷವೂ ಕೂಡ 500ಕ್ಕೂ ಹೆಚ್ಚು ಭಕ್ತಾದಿಗಳು ಪಾದಯಾತ್ರೆ ಮುಖಾಂತರವಾಗಿ 5 ದಿನಗಳ ಕಾಲ ತಿರುಮಲ ತಿರುಪತಿ ದರ್ಶನಕ್ಕಾಗಿ ತೆರಳುತ್ತಿದ್ದಾರೆ. ಇಂತಹ ಭಕ್ತರ ಸೇವೆ ಮಾಡುವುದು ಸಾಕ್ಷಾತ್ ಭಗವಂತನ ಸೇವೆ ಮಾಡಿದಂತೆ ಎಂದು ನಂಬಿರುವ ಲಯನ್ ಡಾಕ್ಟರ್ ಸಿ ಜಯರಾಜ್ ಮತ್ತು ಅವರ ಸ್ನೇಹಿತರಾದ ಸಂದೀಪ್ ಹಾಗೂ ಚೇತನ್ ರವರು ಮುಳುಬಾಗಿಲಿನಲ್ಲಿ ಮುಳುಬಾಗಿಲು ಸೋಮೇಶ್ವರ ಪಾಳ್ಯದಲ್ಲಿರುವ ಸೋಮೇಶ್ವರ ಸ್ವಾಮಿಗೆ ವಿಶೇಷ ಪೂಜೆಯನ್ನು ಸಲ್ಲಿಸುವ ಮುಖಾಂತರವಾಗಿ ತಾಜಾ ತಿಂಡಿಗಳನ್ನು ತಯಾರು ಮಾಡಿ ಸೋಮೇಶ್ವರ ಸ್ವಾಮಿ ದೇವಾಲಯ ಆವರಣದಲ್ಲಿರುವ ಶಿವಪಾರ್ವತಿ ಕಲ್ಯಾಣ ಮಂಟಪದಲ್ಲಿ ಬಿಸಿ ಬಿಸಿ ಮುಳುಬಾಗಿಲು ದೋಸೆ ಸೇರಿದಂತೆ ಚಟ್ನಿ, ಚಿತ್ರಾನ್ನ, ಬೋಂಡ ಹಾಗೂ ಸೇಬು ಹಣ್ಣನ್ನು ನೀಡಿ ಭಕ್ತರ ಸಾಕ್ಷಾತ್ಕಾರಕ್ಕೆ ಕಾರಣಕರ್ತರಾಗಿದ್ದಾರೆ. ಪಾದಯಾತ್ರೆ ಪ್ರಾರಂಭವಾದ ಮೊದಲನೇ ದಿನ ಹೊಸಕೋಟೆ ನಗರದ ಸೈಯದ್ ಪ್ಯಾಲೇಸ್ನಲ್ಲಿ ಭಕ್ತಾದಿಗಳಿಗೆ ಹಲವಾರು ಭಕ್ಷ್ಯ ಭೋಜ್ಯಗಳನ್ನು ಪ್ರಸಾದ ರೂಪದಲ್ಲಿ ನೀಡಿದ ಜಯರಾಜ್ ಮತ್ತು ಕುಟುಂಬದವರು ಇಂದು ಇವರ ಮಾರ್ಗದಲ್ಲಿಯೇ ಇವರ ಸ್ನೇಹಿತರಾದ ಸಂದೀಪ್, ಚೇತನ್ ಸೇರಿದಂತೆ ಲೋಹಿತ್ ರವರು ಕೂಡ ಇವರ ಜೊತೆಯಾಗಿ ತಿರುಮಲ ತಿರುಪತಿ ಪಾದಯಾತ್ರಿಗಳಿಗೆ ವಿಶೇಷ ತಿಂಡಿ ವ್ಯವಸ್ಥೆ ಮಾಡಿದ್ದು, ಮುಳಬಾಗಿಲು ದೋಸೆ, ಚಟ್ನಿ, ಬೋಂಡ, ಚಿತ್ರಾನ್ನ ಸೇರಿದಂತೆ ಸೇಬು ಹಣ್ಣನ್ನು ಕೂಡ ನೀಡಿ ಭಕ್ತರ ಸೇವೆಯನ್ನು ಮಾಡಿದ್ದಾರೆ. ಇನ್ನು ಪಾದಯಾತ್ರಿಗಳು ಪ್ರಸಾದ ವ್ಯವಸ್ಥೆಯನ್ನು ಸ್ವೀಕರಿಸಿ ಪ್ರಸಾದ ವ್ಯವಸ್ಥೆಯನ್ನು ಕಲ್ಪಿಸಿದ್ದ ಭಕ್ತರ ಸೇವಾರ್ಥಿಗಳಾದ ಸಂದೀಪ್, ಚೇತನ್ ಮತ್ತು ಜಯರಾಜ್ ಅವರ ಕುಟುಂಬದವರಿಗೆ, ಅವರ ಸ್ನೇಹಿತ ವರ್ಗದವರು ಕೂಡ ತಿರುಮಲ ತಿರುಪತಿ ವೆಂಕಟೇಶ್ವರನ ಕೃಪೆಯುಂಟಾಗಿ ಅವರು ಮತ್ತಷ್ಟು ಸೇವೆಗಳನ್ನು ಮಾಡಲಿ ಎಂಬ ನಿಟ್ಟಿನಲ್ಲಿ ಭಗವಂತನ ಆಶೀರ್ವಾದವನ್ನು ಬೇಡಿದ್ದಾರೆ. ತಿರುಮಲ ತಿರುಪತಿ ಪಾದಯಾತ್ರೆ ಬಂದಿರುವ ಚಲನಚಿತ್ರ ನಟರು, ಹಾಸ್ಯ ನಟರು ಆದ ಮಂಡ್ಯದ ಜಯರಾಮ್ರವರು ಮಾತನಾಡಿ, ಭಗವಂತನ ಸೇವೆ ಭಕ್ತರ ಸೇವೆ ಮಾಡಿದರೆ ದೊರಕುತ್ತದೆ ಎಂಬ ನಿಟ್ಟಿನಲ್ಲಿ ಜಯರಾಜ್ರವರು, ಸಂದೀಪ್ ರವರು, ಚೇತನ್ ರವರು ಮಾಡಿರುವ ಸೇವೆಗೆ ನಾವು ಎಷ್ಟು ಕೃತಜ್ಞತೆಗಳನ್ನು ಸಲ್ಲಿಸಿದರೂ ಕೂಡ ಅದು ಸಾಧ್ಯವಾಗುವುದಿಲ್ಲ. ಆ ನಿಟ್ಟಿನಲ್ಲಿ ಅವರು ಸೇವೆಯನ್ನು ಮಾಡಿದ್ದು ಅವರಿಗೆ ಭಗವಂತನ ಅನುಗ್ರಹ ಅವರಿಗೆ, ಅವರ ಸ್ನೇಹಿತರಿಗೆ ಲಭಿಸಲಿ ಎಂದು ಆಶೀರ್ವಾದಿಸಿದ್ದಾರೆ. ಹೇಳಿ ಗುರುಗಳೇ.
ತಿರುಮಲ ತಿರುಪತಿ ಪಾದಯಾತ್ರೆಯ ಸಮಿತಿಯ ಆ ಪಾದಯಾತ್ರಿಗಳಿಗೆ ಇವತ್ತ ಮುಳುಬಾಗಿಲಿನಲ್ಲಿ ಸೋಮೇಶ್ವರ ದೇವಸ್ಥಾನದಲ್ಲಿ ಇವರಿಗೆ ಪ್ರಸಾದದ ವ್ಯವಸ್ಥೆ ಮಾಡಿದ್ದಾರೆ. ಜಯರಾಜ್ ಅವರು, ಸಂದೀಪ್ ಅವರು.
ಚೇತನ್.
ಚೇತನ್ ಅವರು, ಅವ್ರಿಗೆ, ಅವ್ರ ಕುಟುಂಬ ವರ್ಗದವರಿಗೆ, ಅವ್ರ ಸ್ನೇಹಿತರಿಗೆ, ಅವ್ರ ಅಭಿಮಾನಿಗಳಿಗೆ, ಅವ್ರ ಬಳಗಕ್ಕೆ ಆ ತಿರುಪತಿ ತಿರುಮಲ ಗೋವಿಂದ, ಆ ಶ್ರೀನಿವಾಸ ಅವರಿಗೆ ಆಯಸ್ಸು, ಆರೋಗ್ಯ, ಐಶ್ವರ್ಯ ಎಲ್ಲ ಕೊಟ್ಟು ಕಾಪಾಡ್ಲೋ ಗೋವಿಂದ ಗೋವಿಂದ. ಈ ಪಾದಯಾತ್ರೆಗಳಿಗೆ ಪ್ರಸಾದದ ವಿಶೇಷ ಏನಪ್ಪಾ ಅಂದ್ರೆ ಮುಳುಬಾಗಲು ದೋಸೆ, ಚಿತ್ರಾನ್ನ, ಬೋಂಡ, ಮತ್ತೆ ಇವರ ಆರೋಗ್ಯಗೋಸ್ಕರ ಸೀಬೆ ಹಣ್ಣು. ಆಹಾ, ಆ ಗೋವಿಂದ ನೋಡಿ, ಅವನ ಭಕ್ತರ ಮೇಲೆ ಎಷ್ಟು ಕರುಣೆ, ಅವ್ರ ಸೇವೆ ಮಾಡೋರ ಮೇಲೂ ಎಷ್ಟು ಆಶೀರ್ವಾದ ಅನ್ನೋದನ್ನ ಇಲ್ಲಿಗೆ ತಾರತಮ್ಯ ಲೆಕ್ಕ ಹಾಕೋಬೇಕು. ಇದೇ ಥರ ಸೇವೆನ ಹೊಸಕೋಟೆಯಲ್ಲೂ ಮಾಡಿದ್ರು, ಇಲ್ಲೂ ಮಾಡಿದ್ದಾರೆ. ಅವ್ರಿಗೆ ಇಂಥ ಸೇವೆ ಮಾಡೋ ಭಾಗ್ಯ ಇನ್ನೂ ಆ ಭಗವಂತ ಶ್ರೀನಿವಾಸ, ಆ ಕರುಣಾನಿಧಿ ಇನ್ನೂ ಹೆಚ್ಚೆಚ್ಚ ಕೊಡಲಿ. ಈ ಪಾದಯಾತ್ರೆಗಳಿಗೂ ಇನ್ನೂ ಹೆಚ್ಚೆಚ್ಚು ಆರೋಗ್ಯ ಕೊಟ್ಟು ಇನ್ನೂ ಹೆಚ್ಚೆಚ್ಚಿನ ಸಂಖ್ಯೆಯಲ್ಲಿ ಪಾದಯಾತ್ರೆ ಮಾಡಿ ಆ ಭಗವಂತನ ದರ್ಶನ ಮಾಡಿ ಮುಕ್ತಿ ಪಡೀಲಿ, ಆನಂದ ಪಡೀಲಿ, ಸಂತೋಷ ಪಡಲಿ. ಇನ್ನೇನು ಬೇಕು? ಅಂಬ್ಲಿ ಕಂಬ್ಳಿ ಆಸ್ತಿ, ಮಿಕ್ಕಿದ್ದೆಲ್ಲ ಜಾಸ್ತಿ. ಗೋವಿಂದ ಗೋವಿಂದ.
ನನ್ನ ಹೆಸರು ಗೌರಮ್ಮ ಅಂತ ಸರ್. ನಾವು ತುಮಕೂರಿಂದ, ತುಮಕೂರು ನಮ್ಮ ಸ್ಥಳ. ನಾನು ಬೆಂಗಳೂರಿಂದ ಪಾದಯಾತ್ರೆ ಮಾಡ್ತಾಯಿದ್ದೀವಿ. ಪಾದಯಾತ್ರಿಗಳಿಗೆ ಸೇವಾರ್ಥರು ಚೆನ್ನಾಗಿ ವ್ಯವಸ್ಥೆ ಮಾಡಿದ್ದಾರೆ. ಮುಳುಬಾಗಿಲು ದೋಸೆ, ಚಟ್ನಿ, ಚಿತ್ರಾನ್ನ, ಬೋಂಡ ಕೊಟ್ಟರು. ತಿಂಡಿ ಸೂಪ್ ಚೆನ್ನಾಗಿತ್ತು. ಮತ್ತು ಬೇರೆ ಸೇವಾರ್ಥರು ಮೂಸಂಬಿ ಹಣ್ಣು, ಆಪಲ್ಲು, ಸೌತೆಕಾಯಿ ಇಷ್ಟು ಕೊಡ್ತಾ ಇದ್ದಾರೆ ಸರ್. ಕಾಫಿ, ತಿಂಡಿ ಚೆನ್ನಾಗಿ ನೋಡ್ಕೊತಾ ಇದ್ದಾರೆ ನಮಗೆ. ದೇವರು ಅವ್ರನ್ನೆಲ್ಲ ಚೆನ್ನಾಗಿ ಇಟ್ಟಿರಲಿ. ನಮ್ಮ ಜೊತೆ ಇದ್ದವ್ರಿಗೂ ಸಹ ಎಲ್ಲರಿಗೂ ಚೆನ್ನಾಗಿ ಆರೋಗ್ಯ ಐಶ್ವರ್ಯ ಕೊಟ್ಟು ಚೆನ್ನಾಗಿ ಕಾಪಾಡಲಿ ಸರ್.
ರಾಮ ಎಂಬುವ ಎರಡು, ರಾಮ ಎಂಬುವ ಎರಡು, ರಾಮ ಎಂಬುವ ಎರಡು, ರಾಮ ಎಂಬುವ ಎರಡು ಅಕ್ಷರದ ಮಹಿಮೆಯನು, ಅಕ್ಷರದ ಮಹಿಮೆಯನು ಪಾಮರರು ತಾವೇನು, ಪಾಮರರು ತಾವೇನು ಬಲ್ಲರಯ್ಯ, ಬಲ್ಲರಯ್ಯ. ರಾಮ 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 ರಾಮ.
ಸ್ನೇಹ ಬಳಗಕ್ಕೆ ವಿಶೇಷವಾದಂತಹ ಸಮಿತಿಯ ಪರವಾಗಿ ಗೌರವವನ್ನು ಸಲ್ಲಿಸ್ತಾ, ನಮ್ಮ ಜಯರಾಜ್ ಗುರುಗಳು ಕೂಡ, ಅವರು ಕೂಡ ನಮ್ಮ ಸಹಪಾಠಿಗಳೇ. ಅವ್ರಿಗೆ ಮತ್ತೊಂದು ಮಗದೊಂದು ವಿಶೇಷ, ಅವ್ರು ಬಂದಾಗ ಕರ್ಜಿಕಾಯಿಗಳು
ಜಾಮೂನು.
ಸಾಕ್ಷಾತ್ ಆ ಕಾಣಿಪಾಕಂ ಗಣಪನೇ ಆ ಅಮ್ಮ ಅವ್ರ ರೂಪದಲ್ಲಿ, ಅವರ ಮನೆಯವ್ರ ರೂಪದಲ್ಲಿ ಕಳಿಸ್ಕೊಟ್ರು ಅನ್ನುವಂತ. ಯಾಕಂದ್ರೆ ಆ ಪ್ರೀತಿ ಪ್ರೇಮ ಎಲ್ಲೂ ಸಿಗೋದಿಲ್ಲ, ಮರೆಯಕ್ಕಾಗೋದಿಲ್ಲ. ಆದ್ರಿಂದ ಪವಿತ್ರವಾದಂತಹ ಸಮಯ ಭಗವಂತನ ಪ್ರೀತಿಯಾಗಲಿ ಅಂತ ಕೇಳ್ಕೊಳ್ತಾ, ಜೈ ಇಂದಿರಾ ರಮಣ ಗೋವಿಂದ.
ನಡ್ಕೊಂಡ್ ಬರ್ತಾ ಇರ್ತೀವಿ. ನಮ್ದು ಕೆಲಸ ಏನು? ಧ್ಯಾನ ಪಾನ ಅಷ್ಟೇ. ನಡೀತೀವಿ. ಈ ನಡೆಯೋದಕ್ಕೆ ಪ್ರಕೃತಿ ಸಹ ನಮ್ಗೆ ಸಹಾಯ ಮಾಡುತ್ತೆ, ಕರೆಕ್ಟ್ ಅಲ್ವಾ? ಆ ಥರ ಪ್ರಕೃತಿ ಸಹಾಯ ಮಾಡುತ್ತೆ ಅಂದ್ರೆ ಪ್ರಕೃತಿ ಜೊತೆಗೆ ನಮ್ಗೆ ನೂರಾರು ವಿಧದಲ್ಲಿ ಎಲ್ಲಾ ತರ ದೇವರು ಒಳ್ಳೊಳ್ಳೆ ಜನಗಳ ಸಹವಾಸ ಮತ್ತೆ ಸಹಕಾರ ಬೇಕಾಗುತ್ತೆ, ಆಯ್ತಾ? ಅಂಥದ್ರಲ್ಲಿ ನಮ್ಗೆ ಮೊದಲನೇ ದಿನ ಬೆಳಿಗ್ಗೆನೆ ನಿಮ್ಮ ಕೆಲಸ ಅದ್ದೂರಿಯಾಗಿ ಅದ್ಭುತವಾಗಿ ನಿಮ್ಮ ಪಾದಯಾತ್ರೆ ನಡೀಲಿ. ಅಷ್ಟೇ ಶ್ರೀನಿವಾಸ ದೇವರಿಗೆ ಭೋಜನ ಇಷ್ಟ, ನಾನಾ ತರ ವ್ಯಂಜನಗಳು ಬರುತ್ತೆ ಶ್ರೀನಿವಾಸ ದೇವರಿಗೆ. ಆ ತರ ನಮ್ಗೆ ಪಾದಯಾತ್ರೆಗಳಿಗೆ ಮೊದಲನೇ ದಿನ ಬೆಳಿಗ್ಗೆನೆ, ಬೆಳಿಗ್ಗೆ ಹೊಸಕೋಟೆ ಅಂದ ತಕ್ಷಣ ಎಲ್ಲಾರ್ಗು ಸಾರ್ ಐಟಮ್ಸ್ ಜಾಸ್ತಿ ಸಾರ್ ಅಂತಾರೆ. ಅದನ್ನ ನಾವು ಮಾಡ್ತಾ ಇರೋದು ಜಯರಾಜ್ ಅವರು, ಹೊಸಕೋಟೆ ಅವರು, ಆಯ್ತಾ? ಇದು ಈ ವರ್ಷ ಅವ್ರದ್ದು 25ನೇ ವರ್ಷ. 2001ನೇ ಇಸ್ವಿಲಿ ಸ್ಟಾರ್ಟ್ ಮಾಡಿದ್ವಿ. 99ರಲ್ಲಿ ನಮ್ದು ಅವ್ರದ್ದು ಸ್ನೇಹ. ಅವಾಗ ವೆಹಿಕಲ್ ಕೊಡೋಣ ಅಂತ ಹೇಳಿ ವೆಹಿಕಲ್ ಎಲ್ಲ ಮಾಡಿದ್ವಿ, ಎಲ್ಲ ಮಾಡಿದ್ವಿ. ಅಣ್ಣ ಹೊಸಕೋಟೆಯಲ್ಲಿ ಇನ್ಮೇಲೆ ನಾವು ತಿಂಡಿ ಮಾಡ್ಸೋಣ ಅಂತ ಶುರು ಮಾಡಿದ್ದು, ಇವತ್ತವರೆಗೂ ಅಲ್ಲೇ ಇದೆ. ಅದ್ರದ್ದು ಒಂದು ಒಳ್ಳೆ ಸುದ್ದಿ ಹೇಳ್ತೀನಿ. ನಮ್ಮಲ್ಲೇ ಇದ್ರು ಅವರು, ಕುಮಾರಿ ಸುರೇಶ್ ಕುಮಾರ್ ಅಂತ ಇದ್ರು. ಅವ್ರು ಬಂದ್ಬಿಟ್ಟು ಇವತ್ತಿನ ದಿನ ಹೊಸಕೋಟೆಯಲ್ಲಿ ದೊಡ್ಡಿನ ಹೂವಿನ ವ್ಯಾಪಾರ, ಫ್ಲಾರಿಸ್ಟ್. ಅವರು ನಮ್ಮ ಯೋಗಿ ಅರುಣ್ ರಾಜ್ ಅವ್ರ ಹತ್ರ ಶ್ರೀನಿವಾಸ ದೇವ್ರನ್ನ ಮಾಡಿಸ್ತಾ ಇದ್ದಾರೆ. ಶ್ರೀನಿವಾಸ ದೇವರು ಹೊಸಕೋಟೆಯಲ್ಲಿ ದೇವಸ್ಥಾನನ ಕಟ್ಟಿಸ್ತಾ ಇದ್ದಾರೆ ಹೊಸದಾಗಿ. ಅದಕ್ಕೆ
ಅರುಣ್ ಯೋಗಿರಾಜ್ ಅವರಾ?
ಶಿಲ್ಪಿಗಳು ಅರುಣ್ ಯೋಗಿರಾಜ್.
ಅವರು ಇವತ್ತು ನಾವು ಈಗ ಏನು ಸೀಬೆಕಾಯಿ ತಿಂದ್ವಿ, ಅದೆಲ್ಲ ಅವರೇ ಕಳ್ಸ್ಕೊಟ್ಟಿರೋದು. ಅವ್ರು ಬರ್ಬೇಕಾಯ್ತು, ಬಂದಿಲ್ಲ. ಅವರು ಏನ್ ಹೇಳಿ ಕಳ್ಸಿದಾರೆ ಜಯರಾಜ್ ಅವರು ಅಂದ್ರೆ, ಸ್ವಾಮಿ ಹೆಂಗಿದ್ರು ನಾವು ಅಲ್ಲಿ ತಿಂಡಿ ಮಾಡಿಸ್ತಾ ಇದೀವಲ್ಲ, ಇನ್ಮೇಲೆ ನಮ್ಮ ದೇವಸ್ಥಾನದಲ್ಲೇನೆ ಅದು ಒಂದೇ ಕಲ್ಲಿಟ್ಟಿರ್ಲಿ ಮುಂದುವರ್ಷದಿಂದ, ದಯಮಾಡಿ ಅದೇ ಜಾಗದಲ್ಲೇ ತಿಂಡಿ ಆಗ್ಬೇಕು, ಆ ಸೇವೆ ಮುಂದುವರಿಬೇಕು ಕೊನೆಯವರೆಗೂ, ದೇವಸ್ಥಾನ ಇರೋವರೆಗೂ ಆ ತಿಂಡಿ ಸೇವೆ ನಡೆಯುತ್ತೆ ಹೊಸಕೋಟೆಯಲ್ಲಿ.
ಸಂಪದವೀಯಲಿ ಸಂಪದವೀಯಲಿ, ವಾಣಿಪತಿಯೋ ದೀರ್ಘಾಯು ಕೊಡಲಿ, ವಾಣಿಪತಿಯೋ ದೀರ್ಘಾಯು ಕೊಡಲಿ. ಧನ್ಯ ಇವರ ತಾಯಿ, ಧನ್ಯ ಇವರ ತಂದೆ, ಧನ್ಯ ಇವರ ತಾಯಿ, ಧನ್ಯ ಇವರ ತಂದೆ, ಧನ್ಯ ಇವರ ಮಂದಿ ಬಳಗವೋ, ಧನ್ಯ ಇವರ ಮಂದಿ ಬಳಗವೋ.
ಧರ್ಮಕ್ಕೆ, ಸನಾತನ ಹಿಂದೂ ಧರ್ಮಕ್ಕೆ, ಕನ್ನಡ ಭುವನೇಶ್ವರಿ ಮಾತಾಕ್ಕೆ, ಮೈಸೂರು ಚಾಮುಂಡೇಶ್ವರಿ ಮಾತಾಕ್ಕೆ, ಗಂಗಾಮಯ್ಯ ಮಾತಾಕ್ಕೆ, ಸರಿಯುಮಯ್ಯ ಮಾತಾಕ್ಕೆ, ತಲಕಾವೇರಿ ಮಾತಾಕ್ಕೆ, ಭಗವದ್ಗೀತಾಕ್ಕೆ, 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 ಸಿಯಾವರ ರಾಮಚಂದ್ರ ಭಗವಾನ್ ಕಿ, ಸಿಯಾವರ ರಾಮಚಂದ್ರ ಭಗವಾನ್ ಕಿ.
ಇವತ್ತು ಮೂರನೇ ದಿನದ ಪಾದಯಾತ್ರೆ. ನಾವಿವತ್ತು ಮುಳುಬಾಗ್ಲಿಗೆ ಬಂದಿದ್ದೀವಿ. ನಾವು ಇವತ್ತು ಸೋಮೇಶ್ವರ ದೇವಸ್ಥಾನದಲ್ಲಿ ಜಯರಾಜು, ಸಂದೀಪು, ಚೇತನ್ ಅವರು ನಮಗೆ ಉಪಹಾರ ಅರೇಂಜ್ ಮಾಡಿದ್ದಾರೆ. ಅದರಲ್ಲಿ ಬೋಂಡ ಇತ್ತು, ದೋಸೆ ಇತ್ತು, ಚಿತ್ರಾನ್ನ ಇತ್ತು, ಮುಬ್ಬಳ ದೋಸೆ ತುಂಬ ಚೆನ್ನಾಗಿತ್ತು. ಆಮೇಲೆ ದೇವರವರಿಗೆ ಆಯುಷ್ಯ, ಆರೋಗ್ಯ, ಐಶ್ವರ್ಯ, ಇದೇ ಥರನ ಸೇವಾ ಮನೋಭಾವ ಇನ್ನೂ ಜಾಸ್ತಿ ಬರಲಿ ಅಂತ ಹಾರೈಸ್ತೀವಿ.